ಮಾತಾಡ್ಸಿದ್ರಿ, ಧೈರ್ಯ ಹೇಳಿದರು. ಮತ್ತು ಎರಡು ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಹೋದ್ರು ಸರ. ಮತ್ತು ಇದಾತಂದ್ರೆ ನೀವು ಧೈರ್ಯ ತೊಗೋರಿ, ನಾವು ಅದೇವಿ ನಿಮ್ಮಿಂದ ಅಂತ ಹೇಳಿದ್ರಿ. ಇಲ್ಲ ಮತ್ತು ಹಿಂಗೆ ಆಗ್ಬಾರ್ದಾಗಿತ್ತು, ಆಗೈತೆ ಅಂತ ಹೇಳಿದ್ರು ಸರ.
ಈಗ ನಿಮ್ಗೆ ಎರಡು ಸಾವಿರ ರೂಪಾಯಿ ಸಾಲ್ತೈತಮ್ಮ, ಹೆಂಗೆ ನಿಮ್ಗೆ?
ಎರಡು ಲಕ್ಷ ರೂಪಾಯಿ ರೀ ಸರ್.
ಎರಡು ಲಕ್ಷ ರೂಪಾಯಿ
ಎಷ್ಟ ಕೊಟ್ರೆ ಏನು ಮಾಡ್ಬೇಕ್ರಿ ಅದನ್ನು ತೊಗೊಂಡು? ಮಗನ ಹೋಗ್ಬಿಟ್ಟಾನ, ಬಂಗಾರದಂಥ ಮಗನ ಹೋಗ್ಬಿಟ್ಟಾನ, ದುಡ್ದು ಹಾಕ ಮಗನ. ಆದ್ರೆ ಹತ್ತು ವರ್ಷ ಕುಂತ್ಕೊಂಡು ಊಟ ಮಾಡೇವಿ. ಮುಂದೆ ನಮ್ಮ ಜೀವನದವರೆಗೆ ಪರಿಹಾರ ಏನಾರು ಕೊಡ್ತಾರೆ? ಏನು ಕೊಡೋದಿಲ್ಲಲ್ಲ ಸರ್. ಈಗಿನ ಮೆಟ್ಟಿಗೆ ಅಷ್ಟೆ ಸಂತೋಷಕ್ಕೆ ಏನು ಮಾಡಿದ್ರೆ ಅವನ ಹೆಸರಿನ ಮೇಲೆ ಕುತ್ಕೊಂಡು ಒಂದಿಷ್ಟು ದಿನ ಊಟ ಮಾಡ್ತೇವೆ. ಆಮೇಲೆ ನಮಗೆ ಬಿಡುಗಡೆ ಇಲ್ಲ. ನಮ್ಮ ಬ ನೋಡಿರಿ ಇದನ್ನು, ಮನೆ ನೋಡಿರಿ ಇದನ್ನೆಲ್ಲ.
ಹ್ಞೂ ಹ್ಞೂ
ಇಂಥದ್ರಾಗ ಮಗ ಅರ್ಧ ಮಾಡಿ ಮನೆ ಬಿಟ್ಟು ಹೋಗ್ಯಾನ.
ಹ್ಞೂ ಹ್ಞೂ
ಒಬ್ಬ ದುಡಿಬೇಕು, ನಮ್ಮ ಜೀವನ ನಡೆಸ್ಬೇಕು ಮಗ.
ಹ್ಞೂ ಹ್ಞೂ
ಊಟ ಮಾಡ್ಯಾನ, ಎಲ್ಲ ಮಾಡ್ಯಾನ ರೀ ತಾಯಿ ಕೂಡ. ಹೊರಗೆ ಹೋದ ಮಗ ಒಳಗೆ ಬರಲಿಲ್ಲ. ಬಂಗಾರದಂಥ ಮಗ ನಮ್ಗೆ ಅವ್ರು ಹಾಕ್ತಾರೆ ಅನ್ನೋದ ಗೊತ್ತಿಲ್ಲ ರೀ. ಅದು ಬರ್ತಡೇದ್ದ ಗೊತ್ತಿಲ್ಲ ನಮ್ಗೆ ತಂದೆ ತಾಯಿಗೆ ಯಾರಿಗೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಮೋಸ ಮಾಡಿ ಹೋಗ್ಯಾರ ರೀ. ಏನು ಮಾಡೋದು?
ಈಗ ಹೆಚ್ಚಿನ ಇನ್ನೂ ಪರಿಹಾರ ಬೇಕಂತೀರೇನು?
ಈಗ ಮನಿ
ನಾವು ಅದೇವೆ ಅಂತಾರೆ ರೀ ಅವರು.
ಹ್ಞೂ.
ಅದ್ರ ಮ್ಯಾ ಅದ್ರ ಮ್ಯಾಗ ನಮ್ಗೆ ಕೇಳಕ್ಕೆ ದಾರಿ ಹೆಂಗ್ರಿ? ನಾವು ಅದೇವೆ ನಿಮ್ಮ ಬೆನ್ನಿಂದ, ಏನ ಕಡಿ ಇದು ಬಂದ್ರೆ ನಮ್ಮನ್ನು ಕೇಳಿರಿ ಅಂತ ಹೇಳ್ತಾರೆ ರೀ.
ಈಗ ಒಂದು ಹತ್ತು ಲಕ್ಷ ರೂಪಾಯಿ ಮತ್ತು ಹೊಲ ಜಮೀನು ಕೊಡ್ಬೇಕಂತ ಹೇಳಿ ಅವರು ಪ್ರಸ್ತಾವನೆ ಮಾಡಿದ್ರು.
ಈಗ ಜನ ಜನನು ಅನ್ನಾಗತ್ತಾರ, ಊರಾಗಿನ ಹಿರಿಯರೆಲ್ಲ ಅಂತಾರ.
ಬಡವರು.
ಕೊಡ್ಬೇಕ್ರಿ ಮತ್ತು ನಮ್ಮಂಥ ಸಹಾಯ ಮಾಡ್ಬೇಕ್ರಿ ಮತ್ತು ಬಡವ್ರಿಗೆ.
ಸರ.
ಅವ್ರು ಮಾಡಲಿಲ್ಲ ಅಂದ್ರೆ ಯಾರು ಮಾಡ್ತಾರೆ ರೀ? ನಮ್ಗೆ ಜಮೀನಿಲ್ಲ, ಮನಿನಿಲ್ಲ, ಯಾವ್ದಿಲ್ಲ ರೀ. ಜಮೀನಿಲ್ಲ ನಮಗೆ, ಮೂರು ಮಕ್ಳು ಅಷ್ಟೇ ನಮ್ಗೆ ಜಮೀನು.
ಹ್ಮ್
ಜಮೀನು ಇಲ್ಲ ರೀ ನಮ್ಗೆ.
ಹ್ಮ್ ಹ್ಮ್
ಇಂಥ ಮನ್ಯಾಗ ನಾವು ಜೀವನ ಹರಿತೇವೆ ಮಕ್ಳು ಕಟ್ಕೊಂಡು, ಇಟ್ಟೊಂದು ಇಟ್ಟೊಂದು ಮಕ್ಳು ಕಟ್ಕೊಂಡು. ಆ ಒಬ್ಬ ದುಡಿಯವ್ರಿ. ಹಿರಿಯ ಮಗ ತನ್ನ ಇದಕ್ಕೆ ತಾನು ಅವ್ದೊಂದು ಕುಟುಂಬನ ಆಗೈತ್ರಿ ಅವಂದು. ಅವ್ನ ಜೀವನ ಹೆಂಗೆ ರೀ ಹಿರಿಯ ಮಗಂದು? ಇಂಥದ್ದೆಲ್ಲ ಕೇಳಿ ಅವ್ನ ಜೀವನ ಹೆಂಗೆ, ಅವ್ನ ಹೆಂಡ್ರು ಮಕ್ಳ ಜೀವನ ಹೆಂಗೆ? ಎರಡು ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಯಾವಾಗ ಆಗ್ಬೇಕ್ರಿ ನಮ್ಗೆ?
ಹ್ಮ್.
ಅವಂಗೂ ಒಂದು ಮಗ ಐತಿ, ಹೆಂಡ್ತಿ ಅದಾಳ, ಮಗ ಅದಾನ. ಅವಂದು ಒಂದು ಜೀವನ ಅನ್ನೋದೈತ್ರಿ. ಅವಂಗ ಪರಿಹಾರ ಏನಾರು ಕೊಡ್ಬೇಕ್ರಿ ಹಿರಿಯ ಮಗ್ಗ. ಈಗ ಬಂದು ಕುತ್ಕೊಂಡು ಬಿಟ್ರಿ ಅವ್ರು ದುಡಿಯೋದು ಬಿಟ್ಟು ಈಗ ಮಗನ ತಮ್ಮ ತಮ್ಮ ತಮ್ಮನ ಸಲುವಾಗಿ. ಮುಂದೆ ಜೀವನ
ಈಗ ಸಣ್ಣ ಮಗನ ಕಟ್ಸಾಕತ್ತಿದ್ದಾರಮ್ಮ ಇದನ್ನ ಮನಿ?
ನಡುವಿನ ಮಗನ ಕಟ್ಸಕ್ಕೆ ಕುಂತಾನೆ ರೀ ಅದನ್ನು. ಇವ ಸಾಲಿಗೆ ಹೋಗ್ತಾನೆ ರೀ ಸಣ್ಣ ಮಗ ಇವ, ಹನ್ನೊಂದು ಈ ಸಲ.
ಹ್ಮ್ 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 ಹ್ಮ್.
ಏನು ಮಾಡ್ಬೇಕ್ರಿ?
ಅವನ ಕಟ್ಸಾಕತ್ತಿದ್ದ.
ಅವನ ಕಟ್ಸಕ್ಕೆ ಕುಂತಾನೆ ರೀ.
ಹ್ಮ್.